ಇವತ್ತು ಗದಗ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯ ಒಂದು ವಿಶೇಷ ಸುದ್ದಿ ಏನಂದ್ರೆ, ನಾವು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಬೀದಿ ವ್ಯಾಪಾರಿಗಳ ಕಾನೂನುಬದ್ಧ ಹಕ್ಕನ್ನು ನಮಗೆ ಸಿಕ್ಕಿಲ್ಲ ಅಂಥೇಳಿ ಭಾಳ ದೊಡ್ಡ ಪ್ರಮಾಣದೊಳಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ 9 ಸ್ಥಳೀಯ ಸಂಸ್ಥೆಗಳ ಎಲ್ಲ ಬೀದಿ ವ್ಯಾಪಾರಸ್ಥರು ಒಂದು ದೊಡ್ಡ ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆ ಒಳಗೆ ವಿಷಯ ಪ್ರಮುಖವಾದದ್ದು ಏನಂತ ಹೇಳಿದ್ರೆ, ಸರ್ಕಾರದಿಂದ ಬಂದಂಥ 66 ಆದೇಶಗಳನ್ನು ರಾಜ್ಯ ಕೌಶಲ್ಯ ಅಭಿವೃದ್ಧಿ ಇಲಾಖೆಯಿಂದ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿಗೆ ಬರ್ತಾವೆ. ಆ 66 ಆದೇಶದೊಳಗೆ ಒಂದು ಆದೇಶನೂ ಗದಗ ಜಿಲ್ಲೆಯೊಳಗೆ ಪಾಲನೆ ಮಾಡಿಲ್ಲ. ಅದರಾಗ ಪ್ರಮುಖವಾಗಿ ನಮ್ಮ ಸ್ಥಳೀಯ ಸಂಸ್ಥೆಗಳಿಗೆ ಸುಮಾರು 3 ಕೋಟಿ 50 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿತ್ತು. ಅದನ್ನು ನಾವು ಪ್ರಶ್ನಿಸಿ ಇಲ್ಲಿ ಇದನ್ನು ಯಾವ ರೀತಿ ಬಳಕೆ ಮಾಡಿದಿರಿ, ಈ ದುಡ್ಡನ್ನು ಬಳಕೆ ಮಾಡಬೇಕಾದ್ರೆ ಪಟ್ಟಣ ಮಾರಾಟ ಸಮಿತಿ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಬಳಕೆ ಮಾಡಬೇಕು. ಇಲ್ಲಿ ಏನು ಮಾಡ್ಯಾರ ಅಂತ ಹೇಳಿದ್ರೆ, ಸುಮಾರು 1 ಕೋಟಿ ರೂಪಾಯಿ ಹತ್ತತ್ರ 9 ಮುನ್ಸಿಪಾಲ್ಟಿ ಒಳಗೆ ದುಡ್ಡು ಖರ್ಚು ಮಾಡ್ಯಾರ. 2.5 ಕೋಟಿ ರೂಪಾಯಿ ವಾಪಸ್ ಸರ್ಕಾರಕ್ಕೆ ಕಳ್ಸ್ಯಾರ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ನಮ್ಮ ಅಭಿವೃದ್ಧಿ ಈ ರೀತಿ ಕುಂಠಿತ ಆಗೈತಿ ಅಂಥೇಳಿ ನಮ್ಮ ಬೀದಿ ವ್ಯಾಪಾರಸ್ಥರಿಂದ 2014ರ ಕಾನೂನು ಜೊತೆಗೆ 2019ರ ಅಧಿಸೂಚನೆ ಒಳಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡೈತಿ. ನಾವು ನಮ್ಮ ವೆಲ್ಫೇರ್ ಅಮೌಂಟನ್ನು 10 ರೂಪಾಯಿನೋ 5 ರೂಪಾಯಿನೋ 20 ರೂಪಾಯಿನೋ ಏನು ನಗರಸಭೆ ಪಟ್ಟಣ ಮಾರಾಟ ಸಮಿತಿಗೆ ಕಟ್ಟಬೇಕಾಗಿತ್ತು, ಅದು ನಮ್ಮ ಅಭಿವೃದ್ಧಿಗೆ ಬಳಕೆ ಮಾಡಬೇಕನ್ನೋದನ್ನು ಈ ಆ್ಯಕ್ಟ್ ಒಳಗೆ ಸಂಪೂರ್ಣವಾಗಿ ಐತಿ. ಅದನ್ನು ತಾವು ತಕ್ಷಣನ ಅನುಷ್ಠಾನಕ್ಕೆ ತೊಗೊಂಬರ್ರಿ. ಇಲ್ಲೇ ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ ಇದನ್ನು ಹರಾಜು ಮಾಡಿ ಸಂತೆಕರ ಅಂತ ಒಂದು ಕಾನೂನು 2243ರ ಕಾನೂನಡಿ ಬೀದಿ ವ್ಯಾಪಾರಸ್ಥರಿಂದ ದುಡ್ಡು ವಸೂಲಿ ಮಾಡ್ತಾರೆ. ನಾವು ಅದನ್ನು ವಿರೋಧ ಮಾಡಿದಾಗ 9 ಮುನ್ಸಿಪಾಲ್ಟಿ ಒಳಗೆ ಇದಕ್ಕೆ ಜಿಲ್ಲಾಧಿಕಾರಿಗಳು ಎಲ್ಲೈತಿ ಇದಕ್ಕೆ ಆದೇಶ ಅಂತ ಕೇಳಿ ಒಂದು ರಾಜ್ಯ ಅಭಿಯಾನ ನಿರ್ದೇಶಕರಿಗೆ ಪತ್ರ ಬರೀತಾರೆ, ಸ್ಪಷ್ಟೀಕರಣ ಕೋರಿ ಒಂದು ಪತ್ರ ಬರೀತಾರೆ. ಇದು ಯಾವಾಗ ಬರೀತಾರೆ ಅಂತ ಹೇಳಿದ್ರೆ, 4ನೇ ತಾರೀಕು 1ನೇ ತಿಂಗಳ 2024ರಾಗ ಮಾನ್ಯ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಅಭಿಯಾನ ನಿರ್ದೇಶಕರಿಗೆ ಬರೀತಾರೆ ಇವರು. ನಂತರ ಇದಕ್ಕೊಂದು ಸ್ಪಷ್ಟೀಕರಣ ಉತ್ತರ ಬರ್ತೈತಿ. ಈ ಏನು 2019 ಮತ್ತು 14ರ ಅಧಿಸೂಚನೆ ಹಾಗೂ ಕಾನೂನು ಪ್ರಕಾರ ಅಧ್ಯಾಯ 3 1ರಿಂದ 10ರ ಪೇಜಿನೊಳಗಿರುವಂಥ ಆ ಬೀದಿ ವ್ಯಾಪಾರಸ್ಥರ ಶುಲ್ಕ ಸಂಗ್ರಹ ಮಾಡಲಿಕ್ಕೆ ಆದೇಶ ಐತಿ ಅಂಥೇಳಿ ಅವರು ಒಂದು ಸ್ಪಷ್ಟೀಕರಣ ಪತ್ರ ವಾಪಸ್ ಜಿಲ್ಲಾಡಳಿತಕ್ಕೆ ಬರೀತಾರೆ. ಇದರ ನಂತರ ನಾವು ಇದನ್ನು ಪ್ರಶ್ನಿಸಿ ನೀವು ಇದಕ್ಕೆ ಏನು ಕ್ರಮ ತಗೊಂತೀರಿ ಅಂದಾಗ ಮಾನ್ಯ ಯೋಜನಾ ನಿರ್ದೇಶಕರು 9 ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಕರೆದು ನಮ್ಮ 9 ಮುನ್ಸಿಪಾಲ್ಟಿ ಮುಖಂಡರ ಜೊತೆ ಒಂದು ಸಭೆ ಮಾಡ್ತಾರೆ. ಇದು 14/3/2024ಕ್ಕೆ ಒಂದು ಸಭೆ ಮಾಡ್ತಾರೆ. ಈ ಸಭೆ ಒಳಗೆ ಪ್ರಮುಖವಾದಂಥ ವಿಷಯಗಳ ಚರ್ಚೆ ಆಗ್ತಾವು. 2019ರಿಂದ 2023-24ರವರೆಗೂ ಏನು ದುಡ್ಡು ಬಂದೈತಲ್ಲ, ಆ ದುಡ್ಡನ್ನು ಪೋಲ್ ಆಗೈತಿ ಅಂತ ಆರೋಪ ಐತಿ, ಇದಕ್ಕೊಂದು ತನಿಖಾ ತಂಡ ರಚನೆ ಮಾಡಿ ಇದನ್ನು ವರದಿ ಕೊಡ್ರಿ ಅಂಥೇಳಿ ಅವತ್ತಿನ ದಿವಸ ಒಂದು ಠರಾವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಏನು ಠರಾವು ಮಾಡ್ತಾರಂದ್ರೆ, ಬೀದಿ ವ್ಯಾಪಾರಸ್ಥರ ಶುಲ್ಕವನ್ನು ಏಪ್ರಿಲ್ 1ರಿಂದ ಅಧಿಕೃತವಾಗಿ ತಾವು ವಸೂಲಿ ಮಾಡಿ ಪಟ್ಟಣ ಮಾರಾಟ ಸಮಿತಿಗೆ ಜಮೆ ಮಾಡಿರಿ ಅಂಥೇಳಿ ಅವರು ಒಂದು ಠರಾವು ಮಾಡಿ ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಇಲಾಖೆಗೆ ಕೊಡ್ತಾರೆ. ಈ ಕಚೇರಿ ಆದೇಶ ಕೂಡ ಎರಡೂ ಇಲ್ಲಿ ಬಂತು. ಈ ಎರಡೂ ಕಚೇರಿ ಆದೇಶ ಇಟ್ಕೊಂಡು ಇಲ್ಲೇ ಮುನ್ಸಿಪಾಲ್ಟಿ ಚೀಫ್ ಆಫೀಸರು ಟೆಂಡರ್ ಮಾಡಿ ಮತ್ತೆ ರೋಲ್ ಕಾಲ್ ಲೆಕ್ಕಕ್ಕೆ ವಿದೌಟ್ ರೆಸಿಪ್ಟ್ ದುಡ್ಡು ವಸೂಲಿ ಮಾಡ್ತಾರೆ. ಈಗ ಸದ್ಯ ಶಿರಹಟ್ಟಿ, ನರಗುಂದ, ಲಕ್ಷ್ಮೀಶ್ವರ ಒಳಗೆ ಇಲ್ಲೇ ವಿದೌಟ್ ರೆಸಿಪ್ಟ್ ದುಡ್ಡು ವಸೂಲಾಗತ್ತೆ, 50 ರೂಪಾಯಿ, 30 ರೂಪಾಯಿ, 40 ರೂಪಾಯಿ. ಬಟ್ ಮುನ್ಸಿಪಲ್ ಆ್ಯಕ್ಟ್ ಒಳಗೆ ಬೀದಿ ವ್ಯಾಪಾರಸ್ಥರಿಂದ ದುಡ್ಡು ವಸೂಲಿ ಮಾಡ್ಬೇಕಂತ ಎಲ್ಲಿ ಇಲ್ಲ. ಇಲ್ಲೇ ಕೌಶಲ್ಯ ಅಭಿವೃದ್ಧಿ ಇಲಾಖೆಯವ್ರಿಗೆ ಕಚೇರಿ ಆದೇಶ ಮಾಡ್ತಾರೆ, ನೀವು ಬೀದಿ ವ್ಯಾಪಾರಸ್ಥರ ಶುಲ್ಕವನ್ನು ಬೀದಿ ವ್ಯಾಪಾರಸ್ಥರ ಕಮಿಟಿಗೆ ಸಂಗ್ರಹ ಮಾಡಿ ಇದನ್ನು ಜಮಾ ಮಾಡಿರಿ ಅಂತ ಅದು ಆ ಎಲ್ಲ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ ಒಂದು ಆದೇಶ ಆಗುತ್ತೆ. ಇವರ ವರದಿಯನ್ನು ಕೊಡ್ರಿ ಅಂಥೇಳಿ ಮತ್ತೊಂದು ಏನು ಆದೇಶ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಯಾವ ತನಿಖೆನೂ ಆಗಲಿಲ್ಲ, ಯಾವ ಆದೇಶನೂ ಅನುಷ್ಠಾನಕ್ಕೆ ಬರಲಿಲ್ಲ. ಇವತ್ತು ಜಿಲ್ಲಾಡಳಿತ ಇಷ್ಟೆಲ್ಲ ದಾಖಲೆಗಳನ್ನು ಸರ್ಟಿಫೈಡ್ ಕಾಪಿ ನಾವು ಕೊಡ್ತೀವಿ. ಮುನ್ಸಿಪಾಲ್ಟಿ ಒಳಗೆ ಠರಾವ್ ಮಾಡ್ಯಾರ. ಠರಾವ್ ಒಳಗೆ ಯಾವುದೂ ಹಣಕಾಸಿನ ಒಂದು ಚರ್ಚೆ ಅಥವಾ ವಿಷಯನ ಮಂಡಿಸಿಲ್ಲ. ಬಟ್ ಕೋಟಿಗಟ್ಟಲೆ ದುಡ್ಡು ಖರ್ಚಾಗೈತೆ ಅಂತಾರೆ. ಹೆಂಗೆ ಖರ್ಚಾಯ್ತು, ಅದಕ್ಕೆ ಬಿಲ್ ಎಲ್ಲಿಂದ ಬಂದು, ಯಾರಿಗೆ ಮಾಡಿದ್ರಿ, ಯಾವಾಗ ಮಾಡಿದ್ರಿ ಅಂದ್ರೆ ಇವತ್ತಿಗೂ ಅದಕ್ಕೆ ಮಾಹಿತಿ ಕೊಡಾಕ್ತಾ ಇರಲಿಲ್ಲ. ಅಂದ್ರೆ ಇದರೊಳಗೆ ಮುಖ್ಯವಾಗಿ ಜಿಲ್ಲಾಧಿಕಾರಿಗಳಿಗೆ ಆಸಕ್ತಿ ಇಲ್ಲ ಬಡವರ ಬಗ್ಗೆ. ಇಷ್ಟೆಲ್ಲ ದಾಖಲೆಗಳನ್ನ ನಾವು ಮುಂದಿಡಾಕತ್ತೀವಿ. ಸರ್ಕಾರಿ ಆದೇಶ ಜಿಲ್ಲಾಡಳಿತದ್ದು ಒಬ್ಬ ಮುನ್ಸಿಪಾಲ್ಟಿ ಚೀಫ್ ಆಫೀಸರು ಇದನ್ನು ಪಾಲನೆ ಮಾಡೋದಿಲ್ಲ ಅಂದ್ರೆ ಮತ್ತು ಇವರಿಗೆ ಜಿಲ್ಲಾಧಿಕಾರಿಗಳ ಕುಮ್ಮಕ್ಕು ಮತ್ತು ಯೋಜನಾ ನಿರ್ದೇಶಕರ ಕುಮ್ಮಕ್ಕು ಮತ್ತು ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆಯ DSDO ಅವರ ಕುಮ್ಮಕ್ಕೈತಿ. ಇಲ್ಲ ಅಂದ್ರೆ ಅವರದೇ ಆದೇಶ ಅವರ ಕೆಳಗಿನ ಅಧಿಕಾರಿಗಳ ಪಾಲನೆ ಮಾಡೋದಿಲ್ಲ. ಯಾವ ತಾರೀಕಿಗೆ ನೀವು ಶುಲ್ಕ ಸಂಗ್ರಹ ಮಾಡ್ರಿ ಅಂತಾರ, ಆ ತಾರೀಕಿಗೆ ಟೆಂಡರ್ ಮಾಡಿ ಮತ್ತೆ ಬೇರೆದವ್ರಿಗೆ ವಸೂಲಿ ಮಾಡಕ್ಕೆ ಕೊಡ್ತಾರೆ ಅನ್ನೋದಾದ್ರೆ ಈ ಎಲ್ಲ ಸರ್ಕಾರಿ ದಾಖಲೆಗಳು ಇವತ್ತು ನಿರಾಸಕ್ತಿ, ಇದ್ರೊಳಗೆ ಏನಾದರೂ ಪವರ್ ಇಲ್ಲ, ಇದನ್ನ ಶಕ್ತಿ ಕಳ್ಕೊಂಡೈತೆ ಅಂದ್ರೆ ಇದ್ರೊಳಗೆ ಜಿಲ್ಲಾಧಿಕಾರಿಗಳಿಗೆ ಆಸಕ್ತಿ ಇಲ್ಲ. ಒಂದು ವೇಳೆ ಜಿಲ್ಲಾಧಿಕಾರಿಗಳಿಗೆ ಆಸಕ್ತಿ ಇದ್ರೆ ತಮ್ಮದೇ ಪತ್ರಕ್ಕೆ ತಮ್ಮ ಕೆಳಗಿನ ಸಿಬ್ಬಂದಿಗಳು ಕೆಲಸ ಮಾಡೋದಿಲ್ಲ ಅಂದ್ರೆ ಇವತ್ತು ಯಾರನ್ನೂ ಯಾಕೆ ಅಂತೇಳಿ ನೋಟಿಸ್ ಕೇಳಿ ಅವ್ರ ಮೇಲೆ ಯಾವುದೂ ಕ್ರಮ ಆಗಾಕತ್ತಿಲ್ಲ ಅಂದ್ರೆ ಅದಕ್ಕೆ ಇಲ್ಲಿ ಶೋಷಣೆ ಆಗಾಕತ್ತಿರೋದು ಫುಟ್ಪಾತ್ನಾಗಿರೋ ಬೀದಿ ವ್ಯಾಪಾರಸ್ಥರಿಗೆ, ಇಲ್ಲಿ ವಸೂಲಿ ಆಗಾಕತ್ತಿರೋದು ಗುತ್ತಿಗೆದಾರರಿಗೆ ದುಡ್ಡು. ಇವತ್ತು ಸಣ್ಣ ಸಣ್ಣ ಮುನ್ಸಿಪಾಲ್ಟಿಗೆ 1 ಲಕ್ಷ 2 ಲಕ್ಷ ರೂಪಾಯಿ 500 ರೂಪಾಯಿ 500 ಮಂದಿ ವ್ಯಾಪಾರಸ್ಥರಿಲ್ಲ, ಅಲ್ಲಿ 10 ರೂಪಾಯಿದಂಗೆ ವಸೂಲಿ ಮಾಡಿದ್ರೆ ಒಂದು ವರ್ಷಕ್ಕೆ 2 ಲಕ್ಷ 3 ಲಕ್ಷ ಕೊಡೋದಿಲ್ಲ. 5 ಲಕ್ಷಕ್ಕೆ ಅದನ್ನು ಟೆಂಡರ್ ತೊಗೊಂತಾರ, 50 ರೂಪಾಯಿದಂಗೆ ರೊಕ್ಕ ವಸೂಲು ಮಾಡ್ತಾರೆ. 50 ರೂಪಾಯಿ ತೊಗೊಳಕ್ಕೆ ಮುನ್ಸಿಪಲ್ ಆ್ಯಕ್ಟ್ ಒಳಗೂ ಅವಕಾಶ ಇಲ್ಲ. ಇಲ್ಲ 10 ರೂಪಾಯಿ ನಮ್ಮ ವೆಲ್ಫೇರ್ ಅಮೌಂಟಿಗೆ ನೀವು ಜಮಾ ಮಾಡಿರಿ ಅಂದ್ರೆ ಇದನ್ನು ತೊಗೊಳಕ್ಕೂ ಅವ್ರಿಗೆ ಆಸಕ್ತಿ ಇಲ್ಲ. ಅಂದ್ರೆ ಇಲ್ಲಿ ಕಿಕ್ ಬ್ಯಾಕ್ ಸಿಗೋದಿಲ್ಲ. ಇಲ್ಲಿ ನೇರವಾಗಿ ಮುನ್ಸಿಪಲ್ TVC ಖಾತೆಗೆ ಹೋಗುತ್ತೆ ಅನ್ನೋದಕ್ಕೆ ಗೊತ್ತಾಗಿ ಮುನ್ಸಿಪಲ್ ಹೆಡ್ಡಿಗೆ ಹೋದ್ರೆ ಕಾಂಟ್ರಾಕ್ಟರ್ ಜೊತೆ ಕಿಕ್ ಬ್ಯಾಕ್ ತೊಗೋಬೋದು. ಯಾಕಂದ್ರೆ ಒಂದು ವರ್ಷದೊಳಗೆ ಸಾಕಷ್ಟು ಹಬ್ಬ ಹರಿದಿನ ಬರ್ತಾವೆ, ಇವರು ಅದನ್ನು ಸಾಮಾನ್ಯ ದಿನಕ್ಕೆ ಹೋಲಿಸ್ತಾರೆ. ಸಾಕಷ್ಟು ಉರುಸುಗಳು ಜಾತ್ರೆಗಳು ಊರೊಳಗೆ ನಡೀತಾವೆ, ಅಲ್ಲಿಯೂ ಕೂಡ ಅದನ್ನು ಸಾಮಾನ್ಯ ದಿನಕ್ಕೆ ಹೋಲಿಸಿ ಅದನ್ನು ಟೆಂಡರ್ ಮಾಡ್ತಾರೆ. ಮುಂದೆ ಅದರಂಥ ಬರುವಂಥ ದುಡ್ಡನ್ನು ಅವ್ರಿಗೆ ಅರ್ಧ ಇವ್ರಿಗೆ ಅರ್ಧ ಅನ್ನೋ ಲೆಕ್ಕದೊಳಗೆ ಶಿರಹಟ್ಟಿ ಚೀಫ್ ಆಫೀಸರ್ಗೆ ಹೋಗಿ ನಾವು ನೇರವಾಗಿ ಅಲ್ಲಿ ಸಭೆ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು ಸ್ಪಷ್ಟವಾಗಿ ತಳ್ಳಿ ಹಾಕಿದರು. ನಾವು ಟೆಂಡರ್ ಕೊಟ್ಟಿವ್ರಿ, ಅವ್ರು ಸ್ಟೇ ತರ್ತಾರೆ ರೀ. ಎದಕ್ಕೆ ಸ್ಟೇ? ಇವರ ಆದೇಶ ಕೊಡ್ತಾರ, ವಾಪಸ್ ಇವರಷ್ಟೇ ತಗೊಂಬ ಅಂತ ಹೇಳ್ತಾರೆ ಅವ್ರಿಗೆ. ಅಂದ್ರೆ ಇಲ್ಲೇ ನಾವು ಸುಮಾರು ವರ್ಷಗಳಿಂದ ಒಬ್ಬ ಪಟ್ಟಣ ಮಾರಾಟ ಸಮಿತಿ ಸದಸ್ಯರು ಹೌದು, ಸಂಘಟನೆನೂ ಐತಿ, ಇದಕ್ಕೆ ತಕರಾರು ಮಾಡಾಕತ್ತೀವಿ, ಹೋರಾಟ ಮಾಡಾಕತ್ತೀವಿ. ಇದು ಕಣ್ಣು ತೆಗೆದ ನೋಡಾಕತ್ತಿಲ್ಲ ಅಂದ್ರೆ ಬಡವರ ವಿರೋಧಿ ಜಿಲ್ಲಾಡಳಿತ ಆಗೈತಿ, ಬಡವರ ವಿರೋಧಿ ಜಿಲ್ಲಾಧಿಕಾರಿ ಆಗ್ಯಾರ, ಬಡವರ ವಿರೋಧಿ ಯೋಜನಾ ನಿರ್ದೇಶಕರಾಗ್ಯಾರ, ಬಡವರ ವಿರೋಧಿ ಇವತ್ತಿನ ದಿವಸ ಈ ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಆಗ್ಯಾರ. ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಒಳಗಂಕರು ಏನೂ ಕೆಲಸ ಇಲ್ಲ. ಕಾರ್ ತೊಗೊಂಡು ಸುಮ್ಮನೆ ಪಂಟ್ ಹೊಡೆದ ದಿವಸ ಮನೆಗೆ ಹೋಗೋದು, ದಿವಸ ಅವ್ರ ಆಫೀಸಿಗೆ ಹೋದರೂ ಅವ್ರ ಆಫೀಸ್ನಾಗ ಯಾರೂ ಇರೋದಿಲ್ಲ. ಅದಕ್ಕೆ ನಾವು ಎಲ್ಲ ಜಿಲ್ಲಾ ಮುಖಂಡರು, ತಾಲೂಕಿನ ಮುಖಂಡರು ಶಿರಹಟ್ಟಿ, ಲಕ್ಷ್ಮೇಶ್ವರ, ಮುಳಗುಂದ, ಮುಂಡ್ರಿಗಿ, ಗಜೇಂದ್ರಗಡ, ನಮ್ಮ ನರೇಗಲ್, ರೋಣ, ಗದಗ ನಿರಂತರವಾಗಿ ಜಿಲ್ಲಾಡಳಿತದ ಮುಂದೆ ನಾವು ಪೆಂಡಾಲ್ ಹಾಕಿ ಅಲ್ಲೇ ಅಡುಗೆ ಮಾಡ್ತೀವಿ, ಅಲ್ಲೇ ಕುಂದಿರ್ತೀವಿ. ಎಲ್ಲಿವರೆಗೂ ಬಡವರ ಮೇಲೆ ಶೋಷಣೆ ಜಿಲ್ಲಾಡಳಿತದಿಂದ ನಿಲ್ಲಿಸೋದಿಲ್ಲೋ ಅಲ್ಲಿವರೆಗೂ ಜಿಲ್ಲಾಡಳಿತದ ಮುಂದೆ ಆ ಸಂಬಂಧಪಟ್ಟಂಥ ಯೋಜನಾ ನಿರ್ದೇಶಕರದು, ಅದರ ಜೊತೆಗೆ ಈ ಕೌಶಲ್ಯ ಅಭಿವೃದ್ಧಿ ಇಲಾಖೆಯ ಪ್ರತಿಕೃತ ಪ್ರತಿದಿನ ನಾವು ದಹನ ಮಾಡ್ತೀವಿ, ಅಲ್ಲೇ ಕೂಡ್ತೀವಿ. ನೋಡೋಣ, ಬಡವರ ಒಂದು ಹೋರಾಟಕ್ಕೆ, ಬಡವರ ಒಂದು ನ್ಯಾಯಕ್ಕೆ ಜಿಲ್ಲಾಡಳಿತ ಇನ್ನು ಮುಂದಾದರೂ ಕಣ್ಣು ತೆಗಿತೈತೆ ಇಲ್ಲ. ಇಲ್ಲಿವರೆಗೂ ಅವರು ಚುನಾವಣೆ ನೀತಿ ಸಂಹಿತೆ ಕಾರಣ ಹೇಳ್ಕೊತ ಬಂದರು. ಇವತ್ತು ಅವಧಿ ಕೊಟ್ಟಿದ್ದರು, ಹೋದ ತಿಂಗಳ 5ನೇ ತಾರೀಕಿಗೆ ವರದಿಯನ್ನು ಯಾವುದೇ ಕಾರಣಕ್ಕೂ ತಾವು ಕೊಡಬೇಕು ಅಂಥೇಳಿ. ಈ ವರದಿ ಕೊಡುವಂಥ ಅವಧಿ ಮುಗಿದು 2 ತಿಂಗಳು ಗತಿಸಿದ್ರು. ಈ ವರದಿ ಬಗ್ಗೆ ಏನಾಯ್ತು ಅಂಥೇಳಿ ನಾವು ಅವರಿಗೆ ಪತ್ರ, ಮನವಿ ಪತ್ರ ಕೊಟ್ಟರು ಕೇಳವಲ್ಲರು. ಒಂದೊಂದು ಮನವಿ ಪತ್ರಕ್ಕೆ ಒಂದೊಂದು 100 ಪೇಜ್ ಡಾಕ್ಯುಮೆಂಟ್ಸ್ ನಾವು ಹಚ್ಚಿಕೊಟ್ರು ಈ ಪತ್ರ ತಿಪ್ಪಿಗೊಂಡಾಗ ಹೊಂಟಾವು. ಅದಕ್ಕೆ ನಾವು ಇನ್ನು ಮುಂದೆ ಪತ್ರ ಕೊಡೋದಿಲ್ಲ. ನಾವು ಅಲ್ಲೇ ಜಿಲ್ಲಾಡಳಿತದ ಮುಂದೆ ಕುಂದಿರ್ತೀವಿ. ನಮ್ಮ ಒಂದು ಆ ಹೋರಾಟಕ್ಕೆ ಸ್ಪಂದನೆ ಮಾಡದೆ ಹೋದ್ರೆ ವಿವಿಧ ರೀತಿಯಾದಂಥ ಹೋರಾಟಗಳು ಅವತ್ತಿನ ದಿವಸ ಮಾಡಬೇಕಾಗತ್ತೆ. ಸಾಕಷ್ಟು ಪ್ರಗತಿಪರ ವಿಚಾರವಂತರು, ಪ್ರಗತಿಪರ ಸಂಘಟನೆಗಳು ಕೂಡ ಬಂದು ಜಿಲ್ಲಾಡಳಿತದ ಮುಂದೆ ಕುಂತು ಹೋರಾಟ ಮಾಡುವಂಥ ಒಂದು ಸಂದರ್ಭ ಬರ್ತೈತಿ. ಅದಕ್ಕೆ ಇವತ್ತಿನ ಈ ಸಂದರ್ಭದೊಳಗೆ ನಮ್ಮ ಎಲ್ಲ ತಾಲೂಕು ಮುಖಂಡರುಗಳ ವಿಶ್ವಾಸಕ್ಕೆ ತಗೊಂಡು ನಾವು ಸ್ಪಷ್ಟವಾಗಿ ಒಂದು ಹೋರಾಟದ ಎಚ್ಚರಿಕೆ ಕೊಡಾಕತ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಡವರ ವಿರೋಧಿ ನೀತಿಯನ್ನು ನಿಲ್ಲಿಸಿ ಸೋಮವಾರ ದಿವಸ ನಾವು ಅಲ್ಲಿ ಧರಣಿ ಕೊಡೋಕ್ಕಿಂತ ಮುಂಚೆ ಏನು ಈ ಕಳ್ಳಾಟ ನಡೆದೈತಿಲ್ಲ ಅಧಿಕಾರಿಗಳದು, ಇವ್ರನ್ನ ತಲೆದಂಡ ಮಾಡದ ಹೋದ್ರೆ, ನೀವು ಇವ್ರ ಮೇಲೆ ಕ್ರಮ ತಗೊಳ್ಳದ ಹೋದ್ರೆ ಇಲ್ಲಿ ಶೋಷಣೆ ಆಗಾಕತ್ತಿರೋದು ಬೀದಿ ವ್ಯಾಪಾರಸ್ಥರಿಗೆ. 2019ರಿಂದ ಚುನಾಯಿತ ಪ್ರತಿನಿಧಿಗಳದಾರ. 2024 ಮುಗಿಯಾಕ ಬಂತು, ಈ ಚುನಾಯಿತ ಪ್ರತಿನಿಧಿ ಅವಧಿನೂ ಮುಗಿದು ಹೋತು. ಇಲ್ಲಿ ಆ ಪ್ರತಿನಿಧಿ ಬೀದಿ ವ್ಯಾಪಾರಿಗಳ ಕುಂದು ಕೊರತೆಗಳ ನಿರ್ವಹಣೆ ಮಾಡೋಕ್ಕಾಗಲಿಲ್ಲ. ನಮ್ಮ ಬೀದಿ ವ್ಯಾಪಾರಸ್ಥರಿಗಂತೇಳಿ ಕೋರ್ಟು ಮೇಲ್ವಿಚಾರಣೆಗೆ ಒಂದು ಸಮಿತಿ ರಚನೆ ಮಾಡಬೇಕು ಅನ್ನುವಂಥದ್ದನ್ನು ಈ ಆದೇಶದೊಳಗೈತಿ. ಇವತ್ತು ಗದಗ ಜಿಲ್ಲೆ ಒಳಗೆ ನಮ್ಮ ಕುಂದು ಕೊರತೆಗಳನ್ನು ತಗೊಂಡು ನಾವು ಜಿಲ್ಲಾಡಳಿತದ ಮುಂದೆ ಕುಂದಿರ್ಬೇಕು ಹೊರತುವಿನ ನಮ್ಮ ಮೇಲ್ವಿಚಾರಣಾ ಸಮಿತಿ ಇನ್ನೂ ಮಟ್ಟ ರಚನೆ ಮಾಡಿಲ್ಲ. ಯಾಕಂದ್ರೆ ಅದಕ್ಕೆ ಸರ್ಕಾರದಿಂದ ಒಂದು ಕಾನೂನು ಬದ್ಧತೆ ಐತಿ ಕ್ರಮ ತಗೊಳಕ್ಕೆ. ಆ ಕ್ರಮ ತಗೊಳ್ತಾರ ಅನ್ನೋ ಒಂದು ಉದ್ದೇಶದಿಂದ ಒಬ್ಬ ಸಿವಿಲ್ ಜಡ್ಜು, ಒಬ್ಬ IAS officer, ಒಬ್ಬ ಸಮಾಜ ಸೇವಕರನ್ನು ಒಳಗೊಂಡಂಥ ಆ ಮೇಲ್ವಿಚಾರಣಾ ಸಮಿತಿ ರಚನೆ ಮಾಡಿಲ್ಲ ಇವರು. ಅದಕ್ಕೆ ಸುಮಾರು 66 ಆದೇಶದೊಳಗೆ ಒಂದು ಆದೇಶನೂ ಕೂಡ ಯಾವುದೇ ನಗರಸಭೆ ಪಾಲನೆ ಮಾಡಿಲ್ಲ, ಯಾವುದೇ ಸ್ಥಳೀಯ ಸಂಸ್ಥೆಗಳ ಪಾಲನೆ ಮಾಡಿಲ್ಲ. ಅದನ್ನು ನಮ್ಮ ಕಾನೂನುಬದ್ಧ ಹಕ್ಕುಗಳನ್ನು ಇವತ್ತು ಹತ್ಕುವಂಥ ಕೆಲಸ ಜಿಲ್ಲಾಡಳಿತದಿಂದ ಆಗೈತಿ. ಇಷ್ಟೆಲ್ಲ ದಾಖಲೆಗಳನ್ನಿಟ್ಟುಕೊಂಡು ನಾವು ಈ ದಾಖಲೆಗಳ ಸಮೇತ ಸೋಮವಾರದಿಂದ ಇವರ ಪ್ರತಿಕೃತ ದಹನ ಮಾಡಿ ಇವರ ಆದೇಶನೂ ಕೂಡ ದಹನ ಮಾಡ್ತೀವಿ. ಯಾಕಂದ್ರೆ ಈ ಆದೇಶ ಸುಡಾಕ್ ಲಾಯಕ ಅದಾವು. ಇದನ್ನು ಕಾರ್ಯರೂಪಕ್ಕೆ ತರಕಂಕಾರ ಅಧಿಕಾರಿಗಳಿಂದ ಆಗಂಗಿಲ್ಲ. ಅದನ್ನು ತಗೊಂಡಿಲ್ಲ, ಕಾರ್ಯರೂಪಕ್ಕೆ ತಂದಿಲ್ಲ ಅಂತ ಜಿಲ್ಲಾಡಳಿತನೂ ಇವ್ರ ಮ್ಯಾಗ ಕ್ರಮ ತಗೊಳ್ಳೋದಿಲ್ಲ. ಅದಕ್ಕೆ ಈ ಆದೇಶನೂ ಅವತ್ತಿನ ದಿವಸ ಜಿಲ್ಲಾಡಳಿತದ ಮುಂದೆ ಈ ಜಿಲ್ಲಾಡಳಿತದ ಆದೇಶವೂ ಕೂಡ ನಾವು ಸುಡ್ತೀವಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿವಸ ನಾವು ಸೋಮವಾರದ ಒಂದು ಮುಂಜಾಗ್ರತೆ ಕಾರ್ಯಕ್ರಮ ವಿವಿಧ ಹಂತದೊಳಗೆ ವಿವಿಧ ರೂಪದೊಳಗೆ ಹೋರಾಟಗಳಿರ್ತಾವು. ಒಂದನೇ ಹೋರಾಟ ಸಂಬಂಧಪಟ್ಟ ಅಧಿಕಾರಿಗಳ ಪ್ರತಿಕೃತಿ ದಹನ ಆಗುತ್ತೆ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರಿ ಸಮೀಕ್ಷೆ ಪರವಾಗಿ 3600 ಜನ ಬೀದಿ ವ್ಯಾಪಾರಸ್ಥರದಾರ ಅಂಥೇಳಿ ಸರ್ಕಾರಿ ಸಮೀಕ್ಷೆ ಹೇಳ್ತೈತಿ. ಇಲ್ಲಿವರೆಗೂ 9 ಮುನ್ಸಿಪಾಲ್ಟಿ ಒಳಗೆ ಎಷ್ಟು ವ್ಯಾಪಾರಸ್ಥರದಾರ ಅಂತ ಯಾರ ಕಡೆನೂ ಡಾಟಾ ಇಲ್ಲ. ಇದಕ್ಕಂತೇಳಿ ದುಡ್ಡು ಬಂದೈತಿ, ಸರ್ವೆ ಮಾಡೀವಿ ಅಂತೇಳಿ ಲಿಸ್ಟ್ ಕೊಡ್ತಾರ. ಅವ್ರ ಹತ್ರ ದುಡ್ಡು ಶುಲ್ಕ ವಸೂಲಿ ಮಾಡಕ್ಕೆ ಹೋದ್ರೆ ಅವ್ರ ಹತ್ರ ಡಾಟಾನ ಇಲ್ರಿ ಅಂತಾರ. ಅಂದ್ರೆ ಅಷ್ಟು ಬೇಜವಾಬ್ದಾರಿತನ ಬೀದಿ ವ್ಯಾಪಾರಸ್ಥರ ಬಗ್ಗೆ ಈ ಕಾನೂನಾದರೂ ಈ ಮುನ್ಸಿಪಾಲ್ಟಿ ಅಧಿಕಾರಿಗಳ ಮಾಡಾಕ. ಸರ್, ಈಗ ಸರ್ವೆ ಸಮೀಕ್ಷೆ ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಪಾಪ್ಯುಲೇಷನ್ ಪರವಾಗಿ 2% ಜನರನ್ನ ತಾವು ಸರ್ವೆ ಮಾಡಿರಿ ಅಂತ ಸರ್ಕಾರ ಅದನ್ನು ಸ್ಪಷ್ಟವಾಗಿ ಆದೇಶ ಮಾಡೈತಿ. 2% ಜನ ಅಂದ್ರೆ 2 ಲಕ್ಷಕ್ಕೆ 4,000 ಹತ್ತತ್ರ ಬೀದಿ ವ್ಯಾಪಾರಸ್ಥರಿರ್ಬೋದು. ಅದು 4,000 ಜನರೊಳಗೆ ಸಂದರ್ಭಿಕ ವ್ಯಾಪಾರಸ್ಥರು, ಹಬ್ಬ ಹುಣ್ಣಿಮೆ ಒಳಗೆ ವ್ಯಾಪಾರ ಮಾಡೋರು, ಪ್ರತಿನಿತ್ಯ ಮುಂಜಾನೆ ಬಂದು ತಿರುವು ವ್ಯಾಪಾರ ಮಾಡೋರು, ಸ್ಥಿರವಾಗಿ ನಿಂತು ಅಲ್ಲೇ ಜಾಗದೊಳಗೆ ವ್ಯಾಪಾರ ಮಾಡೋರು, ಇನ್ನೊಂದು ಈ ಸಂಚಾರ ಮಾಡಿಕೊಂಡು ಊರಿಂದ ಊರು ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರಲ್ಲ, ಈ 4 ವಿಧದೊಳಗೆ ವ್ಯಾಪಾರಸ್ಥರ ಸಂಖ್ಯೆ ಇರ್ತೈತಿ. ಇದರ ಡಾಟಾ ಮುನ್ಸಿಪಾಲ್ಟಿಯವರು GPS ಮಾಡೋದ್ರ ಜೊತೆಗೆ ಅವ್ರ ಹತ್ರ ಡಾಕ್ಯುಮೆಂಟ್ರಿ ಫೈಲ್ ಇರಬೇಕು. ಇವತ್ತು ನಾವು ಅದನ್ನು ನೀವು ಶುಲ್ಕ ಸಂಗ್ರಹ ಮಾಡಿರಿ ಅಂದ್ರೆ ನಮ್ಮ ಹತ್ರ ಡಾಟಾನ ಇಲ್ರಿ ಅಂತಾರೆ ಅವ್ರು. ಈಗ ಹೋಗಿ ಯಾರ್ಯಾರೆಲ್ಲ ವ್ಯಾಪಾರ ಮಾಡಾಕತ್ತಾರ ಅಂತ ಹುಡ್ಕ್ಯಾಡಕತ್ತಾರ ನಾವು ಪ್ರಶ್ನೆ ಕೇಳಿದ ಮ್ಯಾಗ. ಅದಕ್ಕೆ ಈ ವ್ಯವಸ್ಥೆ ಸಂಪೂರ್ಣವಾಗಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗೈತಿ. 5 ವರ್ಷ ಆಯಿತು ನಮ್ಮ ಚುನಾವಣೆ ಆಗಿ, ಓಟ್ ಹಾಕೋದ್ರ ಮೂಲಕ ನಾವು ಪ್ರತಿನಿಧಿಯಾಗಿ ಅನ್ನೋದಾದ್ರೆ ಓಟ್ ಹಾಕಿದ್ರೆ ಯಾರು, ಓಟ್ ಮುಂದಿನ ಸಲ ಹಾಕ್ಬೇಕು ಯಾರು ಅನ್ನುವಂಥದ್ದು ಗೊಂದಲ ಇಲ್ಲಿ ಆಗಾಗತ್ತೈತಿ. ಅದಕ್ಕೆ ಈ ಅಧಿಕಾರಿಗಳ ಮೇಲೆ 18 ಮಂದಿ 9 ಮುನ್ಸಿಪಾಲ್ಟಿಗೆ 9 CEO 9 COಗೆ ಆ್ಯಕ್ಷನ್ ತೊಗೊಂಡ್ರಿ ಅಂದ್ರೆ ವ್ಯವಸ್ಥೆ ನಿಂತು ಹೋಗುತ್ತಂತ ಜಿಲ್ಲಾಧಿಕಾರಿಗಳು ಈ ಪೈಲ ನೋಡೋದಿಲ್ಲ. ಅದಕ್ಕೆ ಇವ್ರ ಮ್ಯಾಗ ಮಾನಿಟ್ರಿಂಗ್ ಮಾಡುವಂಥ ಯೋಜನಾ ನಿರ್ದೇಶಕರು ಮತ್ತು DSDO ಕೌಶಲ್ಯ ಅಭಿವೃದ್ಧಿ ಇಲಾಖೆ ಅದಾರಲ್ಲ, ಇವ್ರ ತಲೆದಂಡ ಆಗಬೇಕು. ಅಂದಾಗ ಅವ್ರ ಕೈ ಕೆಳಗಿರೋರು ಸರಿಯಾಗಿ ಕೆಲಸ ಮಾಡ್ತಾರೆ ಅನ್ನೋದನ್ನು ಈ ಸಂದರ್ಭದೊಳಗೆ ನಾವು ಹೇಳ್ತೀವಿ. ಅದನ್ನು ವಿಶೇಷವಾಗಿ ನಮ್ಮ ವಿರುದ್ಧ ನಾವು ಯಾರ ವಿರುದ್ಧ ಹೋರಾಟ ಮಾಡ್ತೀವಿ ಅಂದ್ರೆ ಮೇಲಾಧಿಕಾರಿಗಳು. ಇವ್ರು ಇದನ್ನೆಲ್ಲ ಗೊತ್ತಿದ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ಫಸ್ಟ್ ಯೋಜನಾ ನಿರ್ದೇಶಕರ ತಲೆದಂಡ ಆಗಬೇಕು. ಅಂದ್ರೆ ಮಾತ್ರ ಈ ಮುನ್ಸಿಪಾಲ್ಟಿ ಒಳಗಿರೋ ಕಮಿಷನರ್ ತಮ್ಮ ಕೆಲಸ ಏನು ಅನ್ನೋದನ್ನು ಸರಿಯಾಗಿ ಮಾಡ್ತಾರೆ. ಈ ಗುರುತಿನ ಚೀಟಿಗೆ ದೊಡ್ಡ ಕರ್ಮಕಾಂಡ ಏನಾಗೈತ್ರಿ ಅಂದ್ರೆ 3 ವರ್ಷದಿಂದ ಆನ್ಲೈನ್ ಟೆಂಡರ್ ಕಾಲ್ ಮಾಡ್ಯಾರ ಈ ಪ್ರೊಕ್ಯೂರ್ಮೆಂಟ್ ಒಳಗೆ. ಅದಕ್ಕೆ ಟೆಂಡರ್ ಕ್ಲೋಸ್ ಮಾಡ್ಲಾರ್ದ ಯಾರಿಗೆ ಬೇಕು ಅವ್ರಿಗೆ ಕಾರ್ಡ್ ಇಶ್ಯೂ ಮಾಡುವಂಥದ್ದು ವ್ಯವಸ್ಥೆನೂ ಆಗೈತಿ. ಆ ಟೆಂಡರು ಕ್ಲೋಸ್ ಮಾಡೋವಲ್ರು, ಅವ್ರ ಬಿಲ್ಲು ಕೊಡೋವಲ್ರು, ಅವ್ರು ಕಳಿಸಿದಂಥ ಡಾಟಾ ಇವ್ರು ಸರಿಯಾಗಿನೂ ಇಟ್ಕೊಂಡಿಲ್ಲ. ಆ ಡಾಟಾ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿ ಇವತ್ತು ಊರೊಳಗೆ ಹುಡುಕ್ಯಾಡಿ GPS ಮಾಡಾಕತ್ತಾರ ತಾವು. ಅದಕ್ಕೆ ಈ ಒಂದು ವ್ಯವಸ್ಥೆ ಏನು ನಡೆದೈತಲ್ಲ ಮುನ್ಸಿಪಾಲ್ಟಿ ಒಳಗೆ, ಸಂಪೂರ್ಣವಾಗಿ ಬೀದಿ ವ್ಯಾಪಾರಸ್ಥರ ಹಕ್ಕನ್ನು ಹತ್ಕುವಂಥದ್ದು ವ್ಯವಸ್ಥೆ ಐತಿ ಹೊರತುವಿನ ಯಾವುದೂ ಕೂಡ ಇವ್ರು ನಾವು ಕೆಲಸ ಮಾಡೀವಿ ಅಂತ ಹೇಳೋದಿಲ್ಲ. ಎಲ್ಲದನ್ನೂ ಅಸ್ತವ್ಯಸ್ತ ಮಾಡಿಟ್ರು. ಕಂಟಿನ್ಯೂ ಮಾಡ್ತೀವಿ ನಾವು ಎಲ್ಲಿವರೆಗೂ ಇವರ ತಲೆದಂಡ. ಹೌದು, ಅನಿರ್ದಿಷ್ಟ ರೀ.
ನಿರಂತರ ಧರಣಿ ಐತಿ. ಅಲ್ಲ, ನಮ್ಮ ಡಾಟಾ ಮ್ಯಾಗ ನಮ್ಮ ಹತ್ರ ಇರೋದು 2630 ಮಂದಿದು ಎಲ್ಲೆಲ್ಲಿ ವ್ಯಾಪಾರ ಮಾಡ್ತಾರ ಅವ್ರ ಸದಸ್ಯತ್ವ ಸಮೇತ ಅವ್ರ ಅಡ್ರೆಸ್ ಸಮೇತ ನಮ್ಮ ಡಾಟಾ ಇಟ್ಕೊಂಡಿವಿ. ನಮ್ಮ ಹತ್ರ ಅವರ ಫೋಟೋ ಸಮೇತ. ಸಂಚಾರಿ ವ್ಯಾಪಾರ, ಸ್ಥಿರ ವ್ಯಾಪಾರಸ್ಥರು, ಸಾಂದರ್ಭಿಕ ವ್ಯಾಪಾರಸ್ಥರು, ತಿರು ವ್ಯಾಪಾರಸ್ಥರು, 4 ವಿಧದೊಳಗೆ ನಾವು ಅವರ ಯಾವ ವ್ಯಾಪಾರಸ್ಥರು ಅನ್ನೋದನ್ನು ಸದಸ್ಯತ್ವದೊಳಗೆ ಕಂಪ್ಲೀಟ್ಲಿ ಅವ್ರದ್ದು ಬರ್ಕೊಂತೀವಿ ನಾವು. ಸಂಚಾರಿ ವ್ಯಾಪಾರಿನೋ ಸ್ಥಿರ ವ್ಯಾಪಾರಿನೋ, ಸ್ಥಿರ ಮಾಡ್ತಿದ್ರೆ ಯಾವ ಜಾಗದೊಳಗೆ ಮಾಡ್ತಾನೆ, ಲೊಕೇಶನ್. ನೀವು ಗದಗ ಬಸ್ ಸ್ಟ್ಯಾಂಡ್ ಹತ್ರ ಇದ್ರೆ bus stand, Betageri bus stand ಹತ್ರ ಇದ್ರೆ ಬೆಟಗೇರಿ ಬಸ್ ಸ್ಟ್ಯಾಂಡ್, ಹಿಂಗೆ ಲೊಕೇಶನ್ ಸಮೇತ ಇದನ್ನು ನಾವು ಡಾಟಾ ರೆಡಿ ಮಾಡೀವಿ. ಸ್ಥಿರ ವ್ಯಾಪಾರ ರೀ ಒಂದು, ಎರಡನೇದು ತಿರುವು ವ್ಯಾಪಾರಿ, ಮೂರನೇದು ಸಂಚಾರಿ ವ್ಯಾಪಾರಿ, ನಾಲ್ಕನೇದು ಸಾಂದರ್ಭಿಕ ವ್ಯಾಪಾರಿ. ಹಬ್ಬ, ಹುಣ್ಣಿಮೆ, ಜಾತ್ರೆ. ತಿರುವು ಅಂದ್ರೆ ಊರೊಳಗೆ ಅಡ್ಡಾಡಿ ಮಾಡ್ತಾರೆ ಅವರು. ಇಲ್ಲ, ನಮ್ಮ ಗದಗೊಳಗನ ಹಣ್ಣು, ತರಕಾರಿ, ಹೂವು. ಸಂಚಾರಿಯಿಂದ ಬೇರೆ ಊರಿಂದ ಬಂದು ವ್ಯಾಪಾರ ಮಾಡಿ ಮತ್ತೆ ವಾಪಸ್ ಊರಿಗೆ ಹೋಗ್ತಾರೆ. 2630 ಜನರದ್ದು ನಮ್ಮ ಹತ್ರ ಡೇಟಾ ಮತ್ತು ಸದಸ್ಯತ್ವ ಐತಿ. ನಮ್ಮದು ಪ್ರತಿ ಒಂದು ದಿವಸಕ್ಕೆ ಒಂದು ಮುನ್ಸಿಪಾಲ್ಟಿಯವರು ಸಂಪೂರ್ಣವಾಗಿ ಅಲ್ಲಿ ಬಂದು ಕುಂದಿರ್ತಾರೆ. ಅಂದ್ರೆ ಈಗ ಶಿರಟ್ಟಿಯಿಂದ ಪೂರ್ತಿ ಒಂದು ದಿವಸ ವ್ಯಾಪಾರಸ್ಥರು ಬಂದ್ ಮಾಡ್ಕೊಂಬರ್ತಾರೆ. ಫಸ್ಟ್ ದಿವಸ ಗದಗ ಎಲ್ಲ ಮುಖಂಡರಷ್ಟೇ ಒಂದನೇ ದಿವಸ ಬರ್ತಾರೆ. ಇಲ್ಲ ಇಲ್ರಿ, ನಾವು ವ್ಯಾಪಾರ ಸ್ಥಗಿತ ಮಾಡೋದಿಲ್ಲ. ಮುಂಜಾನೆ 10:30ರವರೆಗೂ ವ್ಯಾಪಾರ ಮಾಡುವಂಥವ್ರು ತಮ್ಮ ವ್ಯಾಪಾರ ಮುಗಿಸ್ಕೊಂಬಂದು ಅಲ್ಲಿ ಕುಂದಿರ್ತಾರೆ. ನಂತರ ತಮ್ಮ ಸಹಕಾರ ಬೇರೆ ಬೇರೆ ಭಾಗದಿಂದ ಪ್ರತಿ ದಿವಸನೂ ಕೊಟ್ಕೊತಿರ್ತಾರೆ. 2600 ಜನ ಅಂದ್ರೆ ಪ್ರತಿ ದಿವಸ ಒಂದು 200 ಜನ ನಮ್ಗೆ ನಿರಂತರ ಧರಣಿ ಐತಿದೆ. ಹೌದೌದು, ಇಲ್ಲಿ ಎಲ್ಲಿವರೆಗೂ ಇವ್ರು ತಲೆದಂಡ ಆಗೋದಿಲ್ಲ, ನಾವು ಅಲ್ಲಿಂದ ಹೇಳೋದಿಲ್ಲ. ಯಾಕಂದ್ರೆ ಸರ್ಕಾರಿ ಆದೇಶನ ಪಾಲನೆ ಆಗೋದಿಲ್ಲ ಅಂದ್ರೆ ಮತ್ತು ಪಾಲನೆ ಮಾಡೋದು ಯಾವುದು ಕಾನೂನು? DSDO ಕೌಶಲ್ಯ ಅಭಿವೃದ್ಧಿ ಅಧಿಕಾರಿ. ಈಗ DSDO Basavaraj Mallur ಅದಾರಿ, ಮಾರುತಿ ಬ್ಯಾಕ್ವರ್ಡ್ ಅಂತೇಳಿ PDO. ಇಲ್ಲ, ಪ್ರತಿ ದಿವಸ ಮುಖಂಡರು ತಾಲೂಕಿಗೆ ಸಂಬಂಧಪಟ್ಟರು ಎಲ್ಲ ಮುಖಂಡರು ನಮ್ಮ ಜೊತೆಗೆ ಇರ್ತಾರೆ. ಆದ್ರೆ ಜನ ಬರೋದು ಪ್ರತಿಯೊಬ್ಬರು ಮುನ್ಸಿಪಾಲ್ಟಿಯಿಂದ ಒಂದು ದಿವಸ. ಒಂದು ದಿವಸ ನರಗುಂದ ಬರ್ತಾರ, ಒಂದು ದಿವಸ ಗಡ ಬರ್ತಾರ, ಒಂದು ದಿವಸ ರೋಣ ಬರ್ತಾರ. ಹಿಂಗೆ ರೊಟೇಷನ್ ಆಗಿ ಅದು ಎಷ್ಟು ದಿವಸ ಹೋಗುತ್ತೋ ಅಷ್ಟು ದಿವಸ ನಾವು ಅಲ್ಲೇ ಕುಂದ್ರೋದು. 2.50 ಲಕ್ಷ ಸರ್ ಅದು. ಇದು ಇಲ್ಲಿ ರೆಕಾರ್ಡ್ಸ್ ತೋರಿಸ್ತಾರೆ ಇವರು. 1 ಕೋಟಿ ಖರ್ಚು ಮಾಡೀವಿ, 2.5 ಕೋಟಿ ಅಂದ್ರೆ ಈಗ 5 ಲಕ್ಷ ರೂಪಾಯಿ IC ಪ್ರೋಗ್ರಾಮಿಗೆ ರೀಸೆಂಟ್ ಬಂದೈತೆ ಅದು. 2.50 ಲಕ್ಷ ಮಾಡಿರ್ಬೇಕ್ರಿ ಅದು. 2.50 ಲಕ್ಷ ಇಲ್ಲ, ಸರಿ ಸರಿ, 2 ಕೋಟಿ 50 ಲಕ್ಷ ರೂಪಾಯಿ ಇವರು ವಾಪಸ್ ಕಳಿಸಿನಂತ ನಮಗೆ ವರದಿ ಕೊಡ್ತಾರೆ. 1 ಕೋಟಿ ರೂಪಾಯಿ ಅಷ್ಟು ಖರ್ಚು ಮಾಡೀವಿ ಅಂತೇಳಿ. ಅದರೊಳಗೆ ವಿಶೇಷವಾಗಿ ಗದಗ ಬಂದಿದ್ದು 2,65,89,369 ರೂಪಾಯಿ ಅಂತ ತೋರಿಸ್ತಾರೆ ಇವರು. ಬರೀ ಗದಗ ಸಿಟಿ, ಗದಗ ಬೆಟಗೇರಿಗೆ 2,65,89,000. ಇಲ್ಲ, ಇದು ಒಂದು ಜೆರಾಕ್ಸ ಕೊಟ್ಬಿಡ್ತೀನಿ ನಿಮ್ಗೆ, ಇದು ಒಂದು ಜೆರಾಕ್ಸ ಕೊಡ್ತೀನಿ. ಇದರ ನಂತರ 45 ಲಕ್ಷ ಬಂದೈತಿ. ನಾವು ಇದೇನು ಮಾಹಿತಿ ತೊಗೊಂಡಿವಲ್ಲ, IC activities ಅಂತೇಳಿ, ಆರೋಗ್ಯ ತಪಾಸಣೆಗೆ, ಈ ಬೀದಿ ವ್ಯಾಪಾರಸ್ಥರ ಜಾಗೃತ ಕಾರ್ಯಕ್ರಮಕ್ಕೆ ಅಂತೇಳಿ, ಅದನ್ನು ಇವ್ರು ನಮ್ಗೆ ವರದಿ ಕೊಟ್ಟಿಲ್ಲ. ಇದು ಬರೀ ಎಷ್ಟೈತ್ರಿ, 3,54,07,088 ರೂಪಾಯಿ ಐತಿದು. ಇದರ ನಂತರ 45 ಲಕ್ಷ ಬಂದೈತಿ, ಅದರದ್ದು ಮಾಹಿತಿ ನಮ್ಗೆ ಕೊಟ್ಟಿಲ್ಲ ಇವರು. ಆಗ ಇದು ಮಿನಿಸ್ಟ್ರಿ ಇರ್ತಲ್ಲ, ನಗರ ವಸತಿ ವ್ಯವಹಾರಗಳ ಸಚಿವಾಲಯ ಅಂತ ಬರುತ್ತೆ. ಆ ಸಚಿವಾಲಯದವರು ನೇರವಾಗಿ ಇದಕ್ಕೆ ಆದೇಶ ಮಾಡ್ತಾರೆ. TVCJ any ಪ್ರಾಬ್ಲಮ್ಗೆ ಸೊಲ್ಯೂಷನ್ನು ಮತ್ತು ಡೈರೆಕ್ಷನ್ನು ಪವರ್ ಡೆಲಿಗೇಷನ್ ಮಾಡ್ಬೇಕಾದ್ರೆ TVCಯಿಂದನ ಆಗಬೇಕು. ಇದರೊಳಗೆ ಮತ್ತೊಬ್ಬದು ಕಾರ್ಪೊರೇಷನಿಂದಾಗಲಿ ಅಥವಾ ಜಿಲ್ಲಾಡಳಿತದ ಹಸ್ತಕ್ಷೇಪ ಆಗಬಾರ್ದು. ತೊಂದರೆ ಐತಲ್ಲ, ಅಲ್ಲೇ ಫೈನಲ್ ಆಗಬೇಕು.